ಕ್ವಾಲಿಫಿಕೇಶನ್ ಈಗ ನೀವೇ ಹೇಳ್ತಾ ಇದ್ರೆ ಓದೇ ಇರಲ್ಲ ಮಕ್ಕಳನ್ನ ಅಂತ, ಅವಾಗ 6 ಇಯರ್ಸ್ ಆಗ್ಬೇಕು. ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಇಷ್ಟೇ. ಎರಡೇ ತುಂಬಾ ಕನ್ಫ್ಯೂಷನ್ ಬೇಡ. ಯಾಕಂದ್ರೆ ಏನಾಗ್ತದೆ, ಸರ್ಕಾರಿ ಶಾಲೆ ಅಂದಾಗ ಅಂಗನವಾಡಿನೇ ನೀವು ತಗೊಳ್ಳೋದಲ್ವಾ, ಅಲ್ಲೂ ಕೂಡ ಅವ್ರಿಗೂ ಪ್ರೊವಿಷನ್ ಕೊಡ್ಬೇಕಲ್ವಾ. ಸೊ ಅಂಗನವಾಡಿ 3 ವರ್ಷ ಏನ್ ಮುಗಿಸಿರ್ತಾರೆ, ಮುಂಚೆನೆ ಮಕ್ಕಳನ್ನ ಸೇರಿಸಿದ್ರೆ 1ನೇ ಕ್ಲಾಸ್ ಅವ್ರು ಸೇರ್ಬೇಕು ಅಂದ್ರೆ 5.5 ಆಗಿರ್ಬೇಕು, ಓಕೆನಾ? ಯಾವ್ದೋ ಒಂದು ಮಗು ಓದೇ ಇಲ್ಲ, ಅವ್ರಿಗೆ ಓದಕ್ಕೆ ಆಗ್ಲಿಲ್ಲ, ಆದ್ರೂ ಕೂಡ 5.5 ಈ ವರ್ಷ ಸೇರ್ಕೊಳ್ಳಿ ಅಂದ್ರೆ ಆಗೋದಿಲ್ಲ. ಸೊ UKG ಮುಗ್ದಿರ್ಬೇಕು, ಅಂಗನವಾಡಿ 3 ಮುಗ್ದಿರ್ಬೇಕು, 1ನೇ ಕ್ಲಾಸಿಗೆ 5.5ಗೆ ಈ ವರ್ಷ ಮಾತ್ರ, because ಈ ಪ್ರೆಷರ್ ನೆಕ್ಸ್ಟ್ ಇಯರಿಗೆ they have to get ready now only. ಅದನ್ನ ನಾನು ಇವಾಗ್ಲೇ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವರ್ಷ ಪ್ರೆಷರ್ ಹಾಕ್ಬೇಕಂದ್ರೆ.